ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಕರವಾದ ಆರೋಗ್ಯಕರವಾದ ಒಂದು ಗ್ರೇವಿ ಮಾಡಿ ತೋರ್ಸಾಕತ್ತೀನಿ. ಈ ಗ್ರೇವಿ ಒಂದು ಇದ್ಬಿಟ್ರೆ ಸಾಕು ನೋಡ್ರಿ. ಚಪಾತಿ ಜೋಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಮತ್ತು ಅಕ್ಕಿ ರೊಟ್ಟಿ ಜೋಡಿ, ಅನ್ನ ತುಪ್ಪದ ಜೋಡಿ ಹಾಕ್ಕೊಂಡು ತಿಂತಾ ಇದ್ರೆ ಸ್ವಲ್ಪ ತಿನ್ನೋರು ಕೂಡ ಜಾಸ್ತಿನ ತಿಂತಾರ, ಅಷ್ಟು ಮಸ್ತಾಗಿರ್ತೈತಿ. ಈ ಥರ ನಾನು ಯಾವ ಥರ ತೋರ್ಸೀನಿ ಅದೇ ಥರ ನೀವು ಮಾಡಿಕೊಂಡು ಒಂದು ಸಾರಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಈಗ ಹೆಂಗೆ ಮಾಡೋದು ನೋಡೋಣ ಬರ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡಿನಿ, ಒಂದು ಬಾಳ್ಗೆ ಇಟ್ಕೊಂಡಿನಿ. ಬಾಳ್ಗೆ ಈಗ ಎಣ್ಣೆ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಹಾಕ್ಕೊಳ್ರಿ. ಎಣ್ಣೆ ಕಾದಿಂದ ಸಾಸ್ವೆ ಜೀರಿಗೆ ಹಾಕ್ಕೊಂಡಿನಿ. ಮತ್ತು ಚಟ್ಪಟ್ ಅಂತ ಸಾಸ್ವೆ ಸಿಡಿಬೇಕು. ಆಮೇಲೆ ಉಳ್ದಿದ್ದ ಸಾಮಗ್ರಿಗಳನ್ನ ಹಾಕ್ಕೊಳ್ಳೋಣಂತ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವ್ಯಾವ ಡೈಲಿ ಹಾಕ್ತಿರಲ್ಲ ವಿಡಿಯೋಸು ನೀವು ನೋಡ್ಬೋದು. ಈಗ ನೋಡ್ರಿ, ಸಾಸ್ವೆ ಚಟ್ಪಟ್ ಅಂತ ಸಿಡಿಯಾಕತ್ತೈತಿ. ನಾನು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಮತ್ತು ಇದಕ್ಕೆ ಖಾರದ ಪೌಡ್ರ್ ಬದಲಿ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ರಿ, ಸಖತ್ತಾಗಿರ್ತೈತಿ ಟೇಸ್ಟು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಕರಿಬೇವು ಒಂದು ಎರಡು ಕರಿಬೇವು ಕಡ್ಡಿ ಹಾಕ್ಕೊಂಡೀನಿ ಮತ್ತು ಬೆಳ್ಳುಳ್ಳಿನ ಒಂದು ಎರಡು ತೊಗೊಂಡೀನಿ. ಮೇಲಿನ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ದೊಡ್ಡದಾಗಿ ಇದು ಬೆಳ್ಳುಳ್ಳಿ ಹಿಂಗಾಗಿ ಕಟ್ ಮಾಡಿಕೊಂಡು ಜಜ್ಜಿ ರೆಡಿ ಮಾಡಿಟ್ಕೊಂಡೀನಿ. ಜಜ್ಜೋದ್ರಿಂದ ಘಮ ಮಸ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಒಗ್ಗರಣೆ ಘಮ ಘಮ ಅಂತ ಸ್ಮೆಲ್ ಬರ್ತಿರ್ತೈತಿ. ಈಗ ನೋಡಿರಿ, ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಇದನ್ನ ಫ್ರೈ ಮಾಡಿಕೊಂಡು ಈಗ ಕಟ್ ಮಾಡಿದ ಈರುಳ್ಳಿನ ಹಾಕ್ಕೊಳಕತ್ತೀನಿ, ನೋಡ್ಬೋದು. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ರಿ, ಭಾಳ ಮಸ್ತಾಗಿರ್ತೈತಿ. ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ನಾನು ಮಿಕ್ಸರ್ ಜಾರ್ನಾಗ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನದ ಪೌಡ್ರನ್ನ ಹಾಕ್ಕೊಂಡೀನಿ. ಈ ಥರ ನಾವು ಒಂದು ಸ್ವಲ್ಪ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ನೋಡ್ಬೋದು, ಹಸಿ ಮೆಣಸಿನ್ಕಾಯಿ ನಾನು ಪೇಸ್ಟ್ ಮಾಡ್ಕೊಂಡಿರೋದು ಏನೂ ಇಲ್ಲ ಇದ್ರಾಗ, ಬರೀ ಹಸಿ ಮೆಣಸಿನ್ಕಾಯಿ ಅಷ್ಟೆ ನಾನು ಹಾಕ್ಕೊಂಡು ಈ ಥರ ಸಣ್ಣಗೆ ಮಾಡ್ಕೊಂಡೀನಿ. ಕಲ್ಲೊಳಗೆ ಬೇಕಾದ್ರೆ ನೀವು ಕುಟ್ಕೊಂಡು ಹಾಕ್ಕೋಬೋದು. ಈಗ ಒಂದು ಏಳೆಂಟು ನಾನು ತೊಗೊಂಡೇನಿಲ್ಲ, ಖಾರ ಜಾಸ್ತಿ ಅದಾವೆ ಇವು. ಖಾರ ಇದ್ರನ ಈ ಪಲ್ಯ ಮಸ್ತಾಗಿರ್ತೈತಿ ಅಂತ ನಾನು ಜಾಸ್ತಿನ ಹಾಕ್ಕೊಂಡೀನಿ. ಈಗ ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕ್ರಿ. ಎಷ್ಟು ಮಸ್ತಾಗೈತಿ ನೋಡ್ಬೋದು. ಮತ್ತು ಇನ್ನೊಂದು, ಇದು ಯಾವ ಗ್ರೇವಿ ಅಂದ್ರೆ ಹೆಸರುಬೇಳೆ ಗ್ರೇವಿ. ಹೆಸರುಬೇಳೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ಹೆಸರುಬೇಳೆನ ನಾನು ತೊಳ್ಕೊಂಡು ಒಂದು ಬಟ್ಲ ನಾನು ಹೆಸರುಬೇಳೆನ ನೀರೊಳಗೆ ಹಾಕ್ಕೊಂಡು ಬೇಯಿಸ್ಕೊಂಡು ಇಟ್ಕೊಂಡೀನಿ ಕುಕ್ಕರ್ನಾಗ. ಒಂದು ಎರಡು ವಿಸಲ್ನ ಅಷ್ಟೇ ನಾನು ಮಾಡಿಸ್ಕೊಂಡು ಇಟ್ಕೊಂಡೀನಿ. ಭಾಳಷ್ಟು ನೀವು ಪೇಸ್ಟ್ ಥರ ಮಾಡ್ಕೋಬೇಡ್ರಿ, ಎರಡು ವಿಸಲ್ ಆದ್ರೆ ಸಾಕಾಗ್ತೈತಿ. ಈಗ ನಾನು ಇದಕ್ಕೆ ಮೇನಾಗಿ ಗುರಳ್ ಪೌಡ್ರ್ ಗುರಳ್ ಪೌಡ್ರನ್ನ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರ್ತೈತಿ. ಇದನ್ನ ಸ್ಕಿಪ್ ಮಾಡಬೇಡ್ರಿ ದಯವಿಟ್ಟು.
ಗುರಳ್ ಪೌಡ್ರನ್ನ ಹಾಕ್ಕೊಳ್ರಿ. ಗುರಳನ್ನು ಪೌಡ್ರು ಕೂಡ ನಾನು ಹೆಂಗೆ ಮಾಡೋದು ಹಿಂದೆ ನಾನು ವಿಡಿಯೋ ಮಾಡೇನಿಲ್ಲ, ಮಾಡಿ ತೋರಿಸೇನಿ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಹೆಸರು ಬೇಳೆ ನೋಡಿರಿ, ನಾನು ಬೇಯಿಸಿಟ್ಕೊಂಡೀನಿ, ಅದನ್ನು ತೋರಿಸಿಲ್ಲ, ಅದೇನಿಲ್ಲ, ಬರೀ ನೀರೊಳಗೆ ಹಾಕಿ ನಾನು ಬೇಯಿಸಿರೋದಷ್ಟೇ ಹೆಸರು ಬೇಳೆನ. ನೋಡಿರಿ, ಈಗ ನಾನು ನೀರು ಹಾಕ್ಕೊಳಕತ್ತೀನಿ ಒಗ್ಗರಣೆಗೆ. ನೀರನ್ನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಇದು ಗ್ರೇವಿ ಆಗಿರೋದ್ರಿಂದ ಒಂದು ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿನೇ ಇರ್ಬೇಕು ರೀ. ಈಗ ನಾನು ನೋಡ್ಬೋದು ಹೆಸರು ಬೇಳೆ ನಾನು ಕುದಿಸಿದ್ನ ತೋರ್ಸಾಕತ್ತೀನಿ. ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡೀನಿ ಹೆಸರು ಬೇಳೆ ಒಳಗೆ. ಈಗ ಈಗ ಒಂದು ಸ್ವಲ್ಪ ಕುದಿ ಬರಲಿ, ಅದು ಕುದಿ ಬಂದ ತಕ್ಷಣ ನಾವು ಹೆಸರು ಬೇಳೆನ ಇದ್ರಕ್ಕೆ ಹಾಕ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ನಾವು ಇದನ್ನ ಬೇಯಿಸ್ಕೊಂಡ್ಬಿಟ್ರೆ ಸಾಕಾಗ್ತೈತಿ. ಒಂದು ಐದು ಹತ್ತು ನಿಮಿಷ ಆದ್ರೆ ಸಾಕು. ಯಾಕಂತಂದ್ರೆ ಹೆಸರು ಬೇಳೆ ಬೆಂದಿರ್ತಾವು, ಒಗ್ಗರಣೆ ಒಳಗನಷ್ಟ ನಾವು ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಯಾವುದೇ ಮಸಾಲ ಪದಾರ್ಥಗಳನ್ನು ಇಲ್ಲದೆ ನಾವು ರುಚಿಯಾಗಿ ಮಾಡ್ಕೋಬೋದು ಈ ಗ್ರೇವಿನ. ಅತಿ ಮಸಾಲೆ ಆದ್ರೂ ಇಷ್ಟ ಆಗೋದಿಲ್ಲ, ಹೀಗಾಗಿ ಸಿಂಪಲಾಗಿ ಮಾಡ್ಕೊಳ್ರಿ, ಆರೋಗ್ಯಕ್ಕೂ ಭಾಳ ಒಳ್ಳೇದು ಅನಿಸ್ತೈತಿ ಅಂತಲೇ ಹೇಳ್ಬೋದು. ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಒಳ್ಳೆ ಕಾಂಬಿನೇಷನ್ ಇದು ಪಲ್ಯ. ಈಗ ನೋಡಿರಿ, ಈ ಕುದಿಯುವ ಟೈಮ್ನಾಗ ನಾವು ಈಗ ಬೇಯಿಸಿಟ್ಕೊಂಡಿದ್ದ ಹೆಸರು ಬೇಳೆನ ಇದಕ್ಕೆ ಸೇರಿಸ್ಕೊಳಕತ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಬಿಸಿ ಬಿಸಿ ತುಪ್ಪ ಅನ್ನದ ಜೋಡಿ ನಾವು ಇದನ್ನು ಹಾಕ್ಕೊಂಡು ತಿಂದರೆ ಸಖತ್ತಾಗಿರ್ತೈತಿ, ಏನೂ ಬೇಡ ಅನಿಸ್ತೈತಿ. ಅದ್ರ ಜೋಡಿ ನಾವು ಉಪ್ಪಿನಕಾಯಿ ಹಪ್ಪಳ ಇದ್ರೆ ಸಾಕು ನೋಡ್ರಿ. ಇದು ಒಂದು ಐದು ಹತ್ತು ನಿಮಿಷ ಕುದಿಯಾಕೆ ಬಿಟ್ಬಿಡೋಣ ಅಂತ. ಇದು ಕುದ್ದಾದ್ಮೇಲೆ ನಮ್ಮದು ಗ್ರೇವಿ, ರುಚಿಕರವಾದ ಹೆಸರು ಬೇಳೆ ಗ್ರೇವಿ ರೆಡಿ ಆಗ್ತೈತಿ. ಎಲ್ಲ ಅನ್ನ ಮತ್ತು ಚಪಾತಿ ರೋಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಈ ಗ್ರೇವಿ.
ಈಗ ಕುದಿಯಕತ್ತೈತೆ ನೋಡ್ರಿ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊತೀನಿ. ಸರ್ವಿಂಗ್ ಬೌಲಿಗೆ ಹಾಕೋಣಂತ. ಇಷ್ಟ ಇರ್ಬೇಕ್ರಿ, ಇದು ಗಟ್ಟಿ ಇರಬಾರ್ದು. ಇನ್ನೊಂದು ಸ್ವಲ್ಪ ಆರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ, ಅದ್ರ ಸಂಬಂಧ ಇಷ್ಟ ಇದ್ರೆ ಸಾಕು. ನೋಡಿದ್ರನ್ನ ತಿನ್ಬೇಕನ್ನಿಸ್ತತಿ, ಅಷ್ಟು ಮಸ್ತಾಗೈತಿ ನೋಡ್ಬೋದು. ಇವತ್ತು ನಾನು ಚಪಾತಿ ಇದ್ರ ಜೊತೆ ತಿನ್ನಾಕ ನಾನು ಇವತ್ತು ಚಪಾತಿ ಮಾಡೀನಿ. ರೊಟ್ಟಿ ಮಸ್ತ್ ಕಾಂಬಿನೇಷನ್ ಇರ್ತೈತಿ, ಚಪಾತಿನೂ ಕೂಡ ಅಷ್ಟೆ. ಈಗ ಪ್ಲೇಟ್ ರೆಡಿ ಮಾಡ್ಕೊಳಕತ್ತಿದ್ದೆ. ಇದಕ್ಕೆ ಮೆಂತೆ ಪಚಡಿ ಕೂಡ ನಾನು ಮಾಡೀನಿ. ಮೆಂತೆ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹೀಗಾಗಿ ಮೆಂತೆ ಪಚಡಿ ಯಾವ ಥರ ಮಾಡೋದು ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ನಾನು ತೋರಿಸ್ತೀನಿ, ಖಂಡಿತ ಮಿಸ್ ಮಾಡದೆ ನೋಡಿ ನೋಡಿರಿ.
ಬಿಸಿ ಬಿಸಿ ಚಪಾತಿ ಜೋಡಿ ಈಗ ಮಾಡಿದಂತಹ ಹೆಸರುಬೇಳೆ ಗ್ರೇವಿನ ಹಾಕ್ಕೊಂಡಿನಿ. ಮತ್ತು ಮೆಂತ್ಯ ಪಚಡಿ ಮತ್ತು ಇನ್ನೊಂದು ಹಾಗಲಕಾಯಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹಾಗಲಕಾಯಿ ಪಲ್ಯ ಕೂಡ ಮಾಡಿದ್ದೆ. ಹಾಗಲಕಾಯಿ ಪಲ್ಯ ಕೂಡ ತುಂಬ ಚೆನ್ನಾಗಾಗ್ತೈತಿ ಮತ್ತು ಕಹಿ ಒಟ್ಟು ಬರೋದಿಲ್ಲ. ನಾನು ತೋರಿಸ್ದಂಗೆ ನೀವು ಮಾಡಿದ್ರಿ ಅಂದ್ರೆ ಹಿಂದೆ ನಾನು ಮಾಡಿ ತೋರ್ಸೀನಿ ಈ ಹಾಗಲಕಾಯಿ ಪಲ್ಯ ಕೂಡ ನೀವು ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ, ಎಷ್ಟು ಮಸ್ತಾಗೈತಿ ನೋಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಈ ಥರ ಎರಡು ಪಲ್ಯ, ಒಂದು ಸೊಪ್ಪಿನ ಪಚಡಿ ಅಥವಾ ತರಕಾರಿ ಪಚಡಿ ಒಂದಿದ್ದು ಬಿಟ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದಂತಲೇ ಹೇಳ್ಬೋದು. ಈ ಥರ ನೀವು ಹೆಸರುಬೇಳೆ ಮಾಡ್ಕೊಂಡ್ರಿ ಗ್ರೇವಿ ಅಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತಾಗಿರ್ತೈತಿ ನೋಡಿರಿ ಪಚಡಿ. ನಾನು ಇದನ್ನು ಯಾವ ಥರ ಮಾಡೋದಂತ ನೆಕ್ಸ್ಟ್ ವಿಡಿಯೋದಾಗ ನಾನು ತೋರಿಸ್ತೀನಂತ. ಭಾಳ ಈಸಿಯಾಗಿ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಮೆಂತ್ಯ ಸೊಪ್ಪು, ಹೀಗಾಗಿ ಸೂಪರಾಗಿರ್ತೈತಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.